ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬಾ ಜನ ಕೇಳ್ತಾ ಇದ್ರಿ, ಮನೆಯಲ್ಲೇ ಕುಳಿತು ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಇದ್ರೆ ಹೇಳಿ, ವರ್ಕ್ ಫ್ರಮ್ ಹೋಮ್ ಅಂತ. ಯಾವುದೇ ರೀತಿಯಾಗಿ ಸೊ ನಿಮಗೆ ನೋಡ್ಬೋದು, ಜಾಸ್ತಿ ಇನ್ವೆಸ್ಟ್ಮೆಂಟ್ನ ಮಾಡದೆ ಮನೆಯಲ್ಲೇ ಕುಳಿತುಕೊಂಡು ಕೆಲಸ ಮಾಡಲಿಕ್ಕೆ ತಿಂಗಳಿಗೆ ಸೊ ಸಂಬಳವನ್ನು ಬರುವಂಥ ರೀತಿಯಲ್ಲಿ ಯಾವುದಾದ್ರೂ ಕೆಲಸವನ್ನು ಇದ್ದರೆ ಹೇಳಿ ಅಂತ ತುಂಬ ಜನ ಮಹಿಳೆಯರಾಗಲಿ ಅಥವಾ ಕಾಲೇಜಿಂದ ಬಂದಿರುವಂತಹ ಸ್ಟೂಡೆಂಟ್ಸ್ಗಳಾಗಲಿ ತುಂಬ ಜನ ಯೋಚನೆ ಮಾಡ್ತಾ ಇದ್ರಿ, ಏನಾದ್ರು ಒಂದು ಸಣ್ಣ ಪುಟ್ಟ ಕೆಲಸಗಳಿಗೆ ಆಗತ್ತೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡುವಂಥ ಜಾಬ್ಗಳಿದ್ರೆ ಹೇಳಿ ಅಂತ. ಇತ್ತೀಚಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡುವಂತಹ pencil work from home job ಅಂದ್ರೆ ಪೆನ್ಸಿಲ್ನ ಅವ್ರು ಕಳಿಸ್ಕೊಡ್ತಾರೆ, ಜೊತೆಗೆ ಬಾಕ್ಸ್ಗಳನ್ನ ಕೂಡ ಕಳಿಸ್ಕೊಡ್ತಾರೆ. ಇದನ್ನ ನೀವು ಮನೆಯಲ್ಲೇ ಕುತ್ಕೊಂಡು ಪ್ಯಾಕಿಂಗ್ ಮಾಡುವಂಥದ್ದು. ತಿಂಗಳಿಗೆ 20,000ದಿಂದ 30,000 ರೂಪಾಯಿ ಕೂಡ ನೀವು ದುಡಿಬಹುದು ಅಂತ ಹೇಳಿ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಾಗ್ಲಿ ಅಥವಾ ನೀವು ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮ್ ರೀಲ್ಸ್ಗಳಲ್ಲಾಗ್ಲಿ ಅಥವಾ ಫೇಸ್ಬುಕ್ಗಳಲ್ಲಾಗ್ಲಿ ತುಂಬಾ ಹರಿದಾಡ್ತಾ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಈ ಕೆಲಸಕ್ಕೆ ಮಹಿಳೆಯರು ಫೋನ್ ಮಾಡುವಂಥದ್ದು, ಕಾಂಟ್ಯಾಕ್ಟ್ ನಂಬರ್ನ ಕೊಡುವಂಥದ್ದು, ಜೊತೆಗೆ ನೀವು ಸ್ವಲ್ಪ ಅಮೌಂಟ್ ಕಟ್ಟಿ ಅಂತ ಹೇಳುವಂಥದ್ದು, ಅಮೌಂಟ್ಗಳನ್ನ ಕೂಡ ಕಟ್ಟಿ ತುಂಬ ಜನ ಇದರಿಂದ ಸಾಕಷ್ಟು ಜನ ಕೆಲಸ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಯೂಟ್ಯೂಬ್ ಚಾನಲ್ಗಳಲ್ಲಾಗಲಿ, ಫೇಸ್ಬುಕ್ಗಳಾಗಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ಎಲ್ಲ ಕಡೆನೂ ನ್ಯೂಸ್ ಹರಿದಾಡ್ತಾ ಇದೆ ಅಂತಲೇ ಹೇಳ್ಬೋದು. ಆದರೆ ಕೆಲವೊಂದಿಷ್ಟು ಜನ ಮಹಿಳೆಯರು ನನಗೆ ಪರ್ಸ್ನಲ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಹಾಗೆ ನೀವು ನೋಡ್ತಾ ಇರ್ಬೋದು ಯೂಟ್ಯೂಬ್ಗಳಲ್ಲೂ ಕೂಡ ಕಮೆಂಟ್ ಮಾಡಿದ್ರು. ಸೊ ಮೇಡಮ್, ಇದು ಪೆನ್ಸಿಲ್ ಪ್ಯಾಕಿಂಗ್ ಮಾಡುವಂಥದ್ದು 100% ನಿಜನಾ? ನಾವು ಕೂಡ ಕೆಲಸ ಮಾಡ್ಬೋದಾ? ತಿಂಗಳಿಗೆ 15ರಿಂದ 20,000 ತನಕ 30,000 ಕೂಡ ದುಡಿಬೋದಾ ಅಂತ ಕೇಳ್ತಾ ಇದ್ರು. ಇದ್ರ ಬಗ್ಗೆ ನಾನು ಒಂದು ರಿಸರ್ಚ್ ಮಾಡಿರುವ ಪ್ರಕಾರ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಯಾರೆಲ್ಲ ಕೆಲಸವನ್ನ ಮಾಡ್ಬೋದು, ಹೇಗೆ ಕೆಲಸವನ್ನ ಮಾಡ್ಬೋದು, ಇದು ಎಷ್ಟು ಪರ್ಸೆಂಟ್ ನಿಜ ಅನ್ನೋದ್ರ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಯಾಕಂದ್ರೆ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ತುಂಬಾ ಜನ ಈ ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ಹೇಳ್ಬಿಟ್ಟು ಪೆನ್ಸಿಲ್ ಪ್ಯಾಕಿಂಗ್ ಇರ್ಬೋದು, ಕ್ಯಾಂಡ್ಲಿಂಗ್ ಮಾಡೋದಿರ್ಬೋದು, ಅಥವಾ ನೀವು ನೋಡ್ಬೋದು ಡ್ರೈ ಫ್ರೂಟ್ಸ್ಗಳನ್ನ ಪ್ಯಾಕಿಂಗ್ ಮಾಡುವಂಥದ್ದಾಗ್ಲಿ, ಅಥವಾ ನೀವು ನೋಡ್ತಾ ಇರ್ಬೋದು ಮನೆಯಲ್ಲೇ ಕುತ್ಕೊಂಡು ಸ್ಟಿಚಿಂಗ್ ಮಾಡ್ಕೊಡಿ ಅಂತ ಹೇಳುವಂಥದ್ದು, ಈ ಥರ ಸಾಕಷ್ಟು ಜಾಬ್ಗಳಿದೆ. ಸೊ ಇದ್ರ ಬಗ್ಗೆ ನಿಮಗೆ ಬೇರೆ ಬೇರೆ ಕಂಪ್ನಿಗಳನ್ನ ಓಪನ್ ಮಾಡಿಕೊಂಡು ದುಡ್ಡು ಕಟ್ಟಿ ಅಂತ ಹೇಳುವಂಥದ್ದು ಕೂಡ ತುಂಬಾನೇ ಇದೆ. ಇದ್ರ ಬಗ್ಗೆ ನಾನು ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ತುಂಬಾ ಜನ ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ದು ಕೆಲವೊಂದಿಷ್ಟು ಜನ ಮೋಸ ಹೋಗ್ತಾರೆ, ಹಾಗೆ ಕೆಲವೊಂದಿಷ್ಟು ಜನ ಗೊತ್ತಿಲ್ಲದೆ ಮೋಸ ಹೋಗ್ತಾರೆ. ಸೊ ಇದ್ರ ಬಗ್ಗೆ ಫುಲ್ ಕ್ಲಾರಿಟಿಯನ್ನ ಕೊಡ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆ ಇನ್ನೊಂದು ವಿಚಾರವನ್ನ ಹೇಳ್ಬೇಕು, ಗೃಹಲಕ್ಷ್ಮಿ 15ನೇ ಕಂತಿನ ಹಣಕ್ಕೆ ಯಾರೆಲ್ಲ ವೇಟ್ ಮಾಡ್ತಾ ಇದೆ ಅವರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೂಡ ಸರ್ಕಾರ ಕೊಟ್ಟಿದೆ. ಆ ಭರ್ಜರಿ ಗುಡ್ ನ್ಯೂಸ್ ಏನೋ ಅನ್ನೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೇನೆ ವಿಡಿಯೋನ ದಯವಿಟ್ಟು ಆದಷ್ಟು ಮಹಿಳೆಯರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ತುಂಬಾ ಜನ ಹೆಣ್ಮಕ್ಳು ಮನೇಲೇ ಇರ್ತೀರಾ. ಈಗ ಮನೇಲಿ ಮಗು ಚಿಕ್ಕದಾಗಿದ್ರೆ ಮಗು ಒಂದು ಟೈಮ್ದಾಗ ಕೆಲಸವನ್ನ ಮಾಡ್ತೀರಾ, ಆಮೇಲೆ ಮಗುನ ಮಲಗಿಸ್ಕೊಬಿಡ್ತೀರಾ, ಆಮೇಲೆ ಫೋನ್ ನೋಡ್ತಾ ಇರ್ತೀರಾ, ಯೂಟ್ಯೂಬ್ ಆಗಲಿ ಫೇಸ್ಬುಕ್ ಆಗಲಿ ಹಾಗೆ ಇನ್ಸ್ಟಾಗ್ರಾಮ್ ರೀಲ್ಸ್ಗಳನ್ನ ನೋಡ್ತಾ ಇರ್ತೀರಾ. ಇದರಲ್ಲಿ ಏನಾದ್ರು ಒಂದು ಅರ್ನಿಂಗ್ ಮಾಡಬೇಕು, ಕೆಲಸಕ್ಕಂತೂ ಹೋಗಕ್ ಆಗ್ತಾ ಇಲ್ಲ, ಮಗು ಚಿಕ್ಕದಾಗಿದೆ. ಹಾಗೇನೆ ಇನ್ನು ಕೆಲವರು ಕೆಲಸಕ್ಕೆ ಹೋಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ, ಮನೆಯಲ್ಲಿ ವರ್ಕ್ ಫ್ರಮ್ ಹೋಮೇ ಜಾಬ್ ಏನಾದ್ರು ಇದ್ರೆ ಅಂತ ದಯವಿಟ್ಟು ಸಜೆಸ್ಟ್ ಮಾಡಿ ಅಂತ ಕೂಡ ಸಾಕಷ್ಟು ಜನ ಬೇರೆ ಯೂಟ್ಯೂಬರ್ಸ್ಗಳಿಗಾಗಲಿ ಅಥವಾ ನನಗೂ ಕೂಡ ಸಾಕಷ್ಟು ಕಮೆಂಟ್ಗಳು ಬಂದಿದೆ. ಸೊ ಇದನ್ನು ಕೂಡ ಸರ್ಚ್ ಮಾಡ್ತಾ ಇದ್ದೀರಾ. ಇಂಥವ್ರಿಗೆ ದಯವಿಟ್ಟು ಒಂದು ಮನವರಿಕೆ ಆಗತ್ತೆ, ಹಾಗೆ ಅವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಕೊಡಿ, ವಿಡಿಯೋನ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಹಾಗೆಯೇ ನನ್ನ ಇನ್ನೊಂದು ಚಾನಲ್ ಇದೆ, ಲತಾ ನಿಹಾಲ್ ಕನ್ನಡ ವ್ಲಾಗ್ಸ್ ಅಂತ. ದಯವಿಟ್ಟು ಆ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ಅಲ್ಲಿ ಒಂದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಮೊದಲನೇದಾಗಿ ಸ್ನೇಹಿತರೆ, ನಾನು ಇಲ್ಲಿ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಬಗ್ಗೆ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಒಂದು ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ ಅನ್ನೋದು ತುಂಬಾನೇ ಒಂದು ಫೇಮಸ್ ಜಾಬ್ ಆಗಿದೆ. ಅದರಲ್ಲೂ ಕೂಡ ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ಹೇಳ್ಬಿಟ್ಟು ತಿಂಗಳಿಗೆ 20,000 ರಿಂದ 30,000 ದುಡಿಬೋದು ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಏನಂತ ಅಂದ್ರೆ, ನೀವು ಯಾವ ರೀತಿ ದುಡಿಬೋದು, ಇದು ಎಷ್ಟು ಪರ್ಸೆಂಟ್ ನಿಜ ಅಂತ ನೋಡಿದರೆ ಯಾರು ಕೂಡ ಈ ಕಂಪನಿಗೆ ಸೇರ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂದ್ರೆ ತುಂಬಾ ಜನ ಈ ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ಹೇಳ್ಬಿಟ್ಟು ಪೆನ್ಸಿಲ್ ಪ್ಯಾಕಿಂಗ್ ಅಂತ ಹೇಳ್ಬಿಟ್ಟು ಅವ್ರು ಏನ್ ಹೇಳ್ತಾರೆ, ನಿಮ್ಗೆ ಇಮಿಡಿಯೇಟ್ಲಿ ಆಗಿ ಒಂದು ಮೆಸೇಜ್ ಫೋನ್ ನಂಬರ್ನ ಕೊಟ್ಟಿರ್ತಾರೆ. ಆ ನಂಬರ್ಗೆ ನೀವು ವಾಟ್ಸಪ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ರಿಪ್ಲೈ ತಕ್ಷಣನೇ ಒಂದು ಮೆಸೇಜ್ ಬರುತ್ತೆ. ನಿಮ್ಗೆ ಏನಾದ್ರು SMS ಮಾಡಬೇಕು ಅಂತ ಇದ್ರೆ SMS ನ ಮಾಡಿ ಕೇಳ್ಬೋದು, ಅಥವಾ ಒಂದು ನಂಬರ್ ಕೊಟ್ಟಿರ್ತಾರೆ, ಆ ನಂಬರ್ಗೆ ಫೋನ್ ಮಾಡಿ ನೀವು ಡೈರೆಕ್ಟ್ ಆಗಿ ಕೇಳ್ಬೋದು. ಏನಂತ ಹೇಳ್ತಾರೆ ಅಂದ್ರೆ, ಫಸ್ಟಿಗೆ ನೀವು 499 ರೂಪಾಯಿನ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಆಗಬೇಕು ಅಂತ ಹೇಳ್ತಾರೆ. 499 ರೂಪಾಯಿ ಕಟ್ಟಿ ನೀವು ರಿಜಿಸ್ಟ್ರೇಷನ್ ಆದ್ರೆ ನಿಮ್ಮ ಆಧಾರ್ ಕಾರ್ಡ್ನ ಕೊಡಿ, ಹಾಗೇನೆ ನಿಮ್ಮ ಮನೆ ಅಡ್ರೆಸ್, ಕರೆಂಟ್ ಲೊಕೇಶನ್ ಏನಿದೆ ಆ ಅಡ್ರೆಸ್ನ ಕೊಡಿ ಅಂತ ಹೇಳ್ತಾರೆ. ನೀವು ಆಧಾರ್ ಕಾರ್ಡಲ್ಲಿ ಒಂದು ಲೊಕೇಶನ್ ಇದ್ರೆ, ಈಗ ಪ್ರೆಸೆಂಟ್ ಆಗಿ ಏನೋ ಬಾಡಿಗೆ ಮನೇಲಿ ಇದ್ರೆ ಬೇರೆ ಲೊಕೇಶನ್ ನೀವು ಕೊಡ್ತೀರಾ. ಈ ಲೊಕೇಶನ್ ಅನ್ನ ಕೊಟ್ಟಾಗ ನಿಮ್ಮ ಮನೆ ಅಡ್ರೆಸ್ಗೆ ಸೊ ನಾವು ನಮ್ಮ ಕೊರಿಯರ್ ಬಾಯನ್ನ ಕಳಿಸ್ಕೊಡ್ತೀವಿ. ಪೆನ್ಸಿಲ್ ಮತ್ತೆ ಬಾಕ್ಸ್ ಎರಡನ್ನೂ ಕೂಡ ಕಳಿಸ್ಕೊಡ್ತೀವಿ. ನೀವು ಒಂದು ಪೆನ್ಸಿಲ್ ಬಾಕ್ಸ್ಗೆ ಹತ್ತತ್ತು ತರ ಪೆನ್ಸಿಲ್ಗಳನ್ನ ಪ್ಯಾಕಿಂಗ್ ಮಾಡ್ಬೇಕಾಗತ್ತೆ. ಈ ತರ ನಾವು 1000 ಪೆನ್ಸಿಲ್ ಕೊಟ್ಟಿರ್ತೀವಿ. 1000 ಏನ್ ಬಾಕ್ಸ್ಗಳು, ಎಷ್ಟು ಬಾಕ್ಸ್ಗಳು ಬೇಕಾಗತ್ತೆ ಅಷ್ಟು ಬಾಕ್ಸ್ಗಳನ್ನು ಕೂಡ ಕಟ್ ಕಳಿಸ್ತೀವಿ. ಈ ಬಾಕ್ಸ್ಗಳು ನಮ್ಮ ಕೊರಿಯರ್ ಬಾಯಿಂದನೇ ಬರುತ್ತೆ. ಅದನ್ನ ರಿಟರ್ನ್ ತಗೊಂಡು ಹೋಗ್ಲು ಕೂಡ ನಮ್ಮ ಕೊರಿಯರ್ ಬಾಯೇ ಬರ್ತಾರೆ. ನಿಮ್ಗೆ ನಾವು ಇದನ್ನ 15 ದಿನ ತನಕ ಟೈಮ್ ಕೊಡ್ತೀವಿ. 15 ದಿನಕ್ಕೆ 15,000 ರೂಪಾಯಿ ತರ ನಾವು ಪೇ ಮಾಡ್ತೀವಿ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ 15,000 ರೂಪಾಯಿ ನಿಮಗೆ ಕೊಟ್ಬಿಟ್ಟು ನಾವು ಬಾಕ್ಸ್ ಕೊಟ್ಟು ಹೋಗ್ತೀವಿ. ತದನಂತರ ನಾವು ತಿಂಗಳಿಗೆ 30,000 ರೂಪಾಯಿ ತರ ಪೇ ಮಾಡ್ತೀವಿ ಅಂತ ಹೇಳ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ 1,000 ಪೆನ್ಸಿಲ್ ಕೊಟ್ಟಿರ್ತೀವಿ, ಬಾಕ್ಸ್ಗಳನ್ನು ಕೂಡ ಕೊಟ್ಟಿರ್ತೀವಿ.
ನಿಮಗೆ 15,000 ರೂಪಾಯಿ ಪೇಮೆಂಟ್ ಕೂಡ ಕೊಡ್ತೀವಿ ಅಂತ ಹೇಳ್ತಾರೆ. ತುಂಬಾ ಜನ ಏನ್ ಮಾಡ್ತಾರೆ, 400 ರೂಪಾಯಿ, 499 ರುಪೀಸ್ ಅಷ್ಟೇ ಅಲ್ವಾ ಅಂತ ಹೇಳ್ಬಿಟ್ಟು ಪೇಮೆಂಟ್ನ ಮಾಡ್ಬಿಡ್ತಾರೆ. ಫೋನ್ ಪೇ ಅಥವಾ ಗೂಗಲ್ ಪೇ ಅಲ್ಲೋ ಫೋನ್ ಪೇ ಮಾಡ್ಬಿಡ್ತಾರೆ. ತದನಂತರ ಅವ್ರೇನ್ ಮಾಡ್ತಾರೆ, ಇವತ್ತು ಕಳಿಸ್ತಾರೆ ಪೆನ್ಸಿಲ್ ಪ್ಯಾಕಿಂಗು, ನಾಳೆ ಕಳಿಸ್ತಾರೆ ಪೆನ್ಸಿಲ್ ಪ್ಯಾಕಿಂಗು ಅಂತ ಹೇಳಿ ನೀವೆಲ್ಲ ವೆಯ್ಟ್ ಮಾಡ್ತಾ ಇರ್ತೀರಾ. ಯಾರೆಲ್ಲ ಅಮೌಂಟ್ ಕಟ್ಟಿರ್ತಾರಲ್ವಾ, ಏನೋ ಒಂದು ಕೆಲಸ ಆಗತ್ತೆ ಮನೇಲೆ, ನಾವು ಸುಮ್ಮನೆ ಕೂತ್ಕೊಂಡು ಇಷ್ಟೊಂದು ದುಡ್ಡು ದುಡಿಯೋದಂದ್ರೆ ಸ್ವಲ್ಪ ಸುಲಭನ, ಅಲ್ಲಿ ಕೆಲ್ಸಕ್ಕೆ ಹೋದ್ರೆ ಇಷ್ಟು ದುಡಿಯೋಕ್ಕಾಗಲ್ಲ. ಸೊ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿಗಾಗತ್ತೆ ಅಂತ ಹೇಳ್ಬಿಟ್ಟು ಮಹಿಳೆಯರು ಏನ್ ಮಾಡ್ತಾರೆ, ಮಹಿಳೆಯರಂತಲ್ಲ ಪುರುಷರು ಕೂಡ ಈ ತರ ಮಾಡ್ತಾರೆ. ಸೊ ಅವ್ರು ಏನ್ ಮಾಡ್ತಾರೆ, ಅಮೌಂಟ್ ಅನ್ನ ಕಟ್ಬಿಟ್ಟು ಪಾಪ ಸೇರ್ಕೊಂಡಿರ್ತಾರೆ. ಆದ್ರೆ ಅವ್ರು ಏನ್ ಮಾಡ್ತಾರೆ, ಇವತ್ತು ಕಳಿಸ್ತೀವಿ ನಾಳೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ನೀವು ಇಷ್ಟು ದುಡ್ಡು ಕಟ್ಬೇಕಾಗತ್ತೆ, ನಿಮ್ಗೆ ಕೊರಿಯರ್ಗೆ ಇಷ್ಟು ಚಾರ್ಜ್ ಆಗತ್ತೆ, ಅದನ್ನ ನಾವೇ ಕೊಡ್ಬೇಕು ಅಂತ ದುಡ್ಡು ಕಟ್ಟಿ ಕಟ್ಟಿ ಅಂತ ಹೇಳಿ ಎಷ್ಟೋ ಜನ ಇದರಿಂದ 15,000 20,000 ಈ ರೀತಿ ದುಡ್ಡನ್ನ ಕಟ್ಟಿ ಲಾಸ್ ಅನ್ನ ಆಗಿದ್ದಾರೆ. ಯಾರು ಕೂಡ ಅವರಿಗೆ ಪೆನ್ಸಿಲ್ ಬಾಕ್ಸಿಂಗ್ ಅಂತ ಕಳಿಸ್ತಾ ಇಲ್ಲ. ಎಷ್ಟೋ ಜನ ಈ ರೀತಿ ಮೋಸ ಹೋಗಿದ್ದಾರೆ ಈ ಪೆನ್ಸಿಲ್ ಬ್ಯಾಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಕಡೆಯಿಂದ. ಸೊ ಯಾರೂ ಕೂಡ ಈ ತರ ಮೋಸ ಹೋಗಕ್ ಹೋಗ್ಬೇಡಿ, ಸುಮ್ಮನೆ ಕಟ್ಟಿ ನಿಮ್ಮ ದುಡ್ಡನ್ನ ವ್ಯರ್ಥ ಮಾಡ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಒಂದೊಂದು ರೂಪಾಯಿ ದುಡಿಯೋದು ಈಗಿನ ಕಾಲದಲ್ಲಿ ತುಂಬಾನೇ ಕಷ್ಟ ಇದೆ ಅಂತ ಗೊತ್ತು. ಎಷ್ಟೋ ಜನ ಮಹಿಳೆಯರು ಪಾಪ ಅವರಿಗೂ ಗೊತ್ತಿರಲ್ಲ, ಯಾಕಂದ್ರೆ ಮನೇಲೆ ಕುತ್ಕೊಂಡು ಏನೋ ಒಂದು ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಈ ನಂಬರಿಗೆ ಕಾಲ್ ಮಾಡಿ ದುಡ್ಡು ಕಟ್ಟೋದಲ್ಲದೆ ಅವ್ರ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲರಿಗೂ ಕಳಿಸ್ತಾರೆ. ಅವಾಗ ಏನ್ ಮಾಡ್ತಾರೆ, ಪಾಪ ಅವರಿಗೂ ಗೊತ್ತಿರಲ್ಲ, ಅವ್ರ ದುಡ್ಡು ಹೋಗುತ್ತೆ, ಅವ್ರ ಫ್ರೆಂಡ್ಸ್ ದುಡ್ಡು ಹೋಗುತ್ತೆ. ಈ ತರ ಮೋಸ ನಡೀತಾ ಇರುತ್ತೆ. ಈ ತರ ಜಾಲಗಳು ಸಾಕಷ್ಟು ಇದೆ. ಅವರನ್ನ ಡೈರೆಕ್ಟ್ ಆಗಿ ಫೋನ್ ಮಾಡಿ ಕೇಳಿದ್ರೆ ಅವ್ರೇನ್ ಹೇಳ್ತಾರೆ, ಕರ್ನಾಟಕದಲ್ಲಿ ಈಗಾಗಲೇ 2 ಲಕ್ಷಕ್ಕೂ ಹೆಚ್ಚು ಜನ ಮಹಿಳೆಯರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಅವರು ಪ್ರತಿ ತಿಂಗಳು 30,000 ರೂಪಾಯಿ ಸ್ಯಾಲರಿನ ಪಡ್ಕೊಂತಾ ಇದ್ದಾರೆ ಅಂತ ಅವ್ರು ಹೇಳ್ತಾರೆ. ಬಟ್ ಇದು ಎಷ್ಟು ಪ್ರಮಾಣದಲ್ಲಿ ನಿಜನೋ ಸುಳ್ಳು ಅನ್ನೋದು ಗೊತ್ತಿಲ್ಲ. ಯಾಕಂದ್ರೆ ತುಂಬಾ ಜನ ಮೋಸ ಆಗಿದೆ ಅಂತ ಹೇಳೋರೆ ಜಾಸ್ತಿ. ನೀವೇನಾದ್ರೂ ಈ ಪೆನ್ಸಿಲ್ ಪ್ಯಾಕಿಂಗ್ ಅನ್ನೋ ಕಂಪ್ನಿಗೆ ಫೋನ್ ಮಾಡಿ ಅಥವಾ ನೀವೇನಾದ್ರೂ ಕೆಲಸ ಮಾಡಿ ಹಣವನ್ನ ಪಡ್ಕೊಂತ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ಎಷ್ಟೋ ಜನ ನಿಮ್ಮಿಂದ ಮಹಿಳೆಯರಿಗೆ ಹೆಲ್ಪ್ಫುಲ್ ಆಗತ್ತೆ. ಎಷ್ಟೋ ಸಾವಿರಾಂತರ ರೂಪಾಯಿಗಳನ್ನ ಕಳ್ಕೊಂತ ಇರುವ ಮಹಿಳೆಯರಾಗ್ಲಿ, ಪುರುಷರಾಗ್ಲಿ, ಸ್ಟೂಡೆಂಟ್ಸ್ಗಳಾಗ್ಲಿ ಅವ್ರಿಗೆ ಹೆಲ್ಪ್ಫುಲ್ ಆಗತ್ತೆ. ದಯವಿಟ್ಟು ಯಾರು ಹಣ ಪಡ್ಕೊಂತ ಇದ್ರೆ ಡೆಫಿನೆಟ್ಲಿ ನಾವು ಹಣ ಪಡ್ಕೊಂತ ಇದೀವಿ, ನಾವು ಕೂಡ ಪೆನ್ಸಿಲ್ ಪ್ಯಾಕಿಂಗ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದೀವಿ ಅಂತ ಕಮೆಂಟ್ ಮಾಡಿ. ಅಥವಾ ನಾವು ಕಂಪ್ನಿಲಿ ಕೆಲಸ ಮಾಡ್ತಾ ಇಲ್ಲ, ಇದು ಸುಳ್ಳು, ನಾವು ಫೋನ್ ಮಾಡಿದ್ವಿ ವಿಚಾರಿಸಿದ್ವಿ ಅಂದ್ರೆ ದಯವಿಟ್ಟು ಅದು ಕೂಡ ಒಂದು ಕ್ಲಾರಿಟಿಯನ್ನ ಕೊಡಿ. ನಾನು ಕೂಡ ಇವತ್ತು ಒಂದು 2 ಡೇಸ್ ಬ್ಯಾಕು ಒಂದು ಒಬ್ರು ನಂಬರನ್ನು ನಂಗೆ ಶೇರ್ ಮಾಡಿದ್ರು ನನ್ನ ಸಬ್ಸ್ಕ್ರೈಬರು. ನಾನು ಕಾಲ್ ಮಾಡಿ ಕೇಳಿ ಮೇಡಮ್ ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ಕಾಲ್ ಮಾಡಿ ಕೇಳಿದಾಗ ಅವ್ರು ಹೇಳಿದ್ರು, ಸೊ ಅವರು ಕನ್ನಡನೂ ಮಾತಾಡಕ್ ರೆಡಿ ಇಲ್ಲ, ಇಂಗ್ಲೀಷು ಮಾತಾಡಕ್ ರೆಡಿ ಇಲ್ಲ, ಹಿಂದಿ ಮಾತಾಡ್ತಾರೆ, ಹಿಂದಿನೂ ಕೂಡ ಕ್ಲಾರಿಟಿ ಇಲ್ಲ. ನೀವೇನಿದ್ರು ಪೇ ಮಾಡಿ ನೆಕ್ಸ್ಟ್ ಮಾತಾಡಿ, ಪೇ ಮಾಡಿ ನೆಕ್ಸ್ಟ್ ಮಾತಾಡಿ ಅನ್ನೋದನ್ನೇ ಅವ್ರು ಹೇಳ್ತಾರೆ ಬಿಟ್ರೆ ಮುಂದೆ ಏನು ಮಾತಾಡಲ್ಲ. ಅವ್ರು ಫಸ್ಟ್ ಪೇಮೆಂಟ್ ಮಾಡಿ ಆಮೇಲೆ ಮಾತಾಡಿ, ಪೇಮೆಂಟ್ ಮಾಡಿ ಪೇಮೆಂಟ್ ಮಾಡಿ ಅಂತ ಹೇಳ್ತಾರೆ ಬಿಟ್ರೆ ಏನು ಹೇಳಲ್ಲ. ಅದಕ್ಕೆ ನಿಮ್ಗೆ ಯಾರಿಗಾರು ಈ ತರ ಅನುಭವ ಆಗಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಆದರೆ ಕಮೆಂಟ್ಗಳನ್ನ ದಯವಿಟ್ಟು ಮಾಡಿ, ಯಾಕಂದ್ರೆ ಎಷ್ಟೋ ಜನ ನಿಮ್ಮಿಂದ ಬೇರೆಯವ್ರಿಗೆ ಹೆಲ್ಪ್ಫುಲ್ ಆಗುತ್ತೆ. ಆ ಒಂದು ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ವಿಡಿಯೋಗಳನ್ನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರಿಗೆ ಅಥವಾ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಗಳಲ್ಲೂ ಶೇರ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಷ್ಟೋ ಜನ ಇದರಿಂದ ಮೋಸ ಹೋಗ್ತಾ ಇದ್ದಾರೆ, ಅವರಿಗೂ ಕೂಡ ಎಚ್ಚರಿಕೆ ಆಗಲಿ ಅನ್ನೋದು ನನ್ನ ಅಭಿಪ್ರಾಯ. ಅದೊಂದು ಕಾರಣಕ್ಕೋಸ್ಕರ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಗೃಹಲಕ್ಷ್ಮಿ 15ನೇ ಕಂತಿನ ಹಣಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರಿ, ಸೊ ಸದ್ಯದಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಮೇ ಬಿ ಈ ತಿಂಗಳು ನವೆಂಬರ್ 25ಕ್ಕೆ ಅಂತ ಹೇಳಿದ್ದಾರೆ. ಸೊ ಕಾದ್ ನೋಡ್ಬೇಕಾಗತ್ತೆ. ಇವತ್ತು ಎಲೆಕ್ಷನ್ ಚುನಾವಣೆಯ ನೋಡ್ಬೋದು, ನಿಮ್ಮೆಲ್ಲರಿಗೂ ಕೂಡ ರಿಸಲ್ಟ್ ಕೂಡ ಅನೌನ್ಸ್ಮೆಂಟ್ ಆಗ್ತಾ ಇದೆ. ತುಂಬಾ ಜನ ಈ ಪಕ್ಷ ಬಿಜೆಪಿ ಗೆಲ್ಲತ್ತೆ, ಹಾಗೆ ಜೆಡಿಎಸ್ ಗೆಲ್ಲತ್ತೆ, ಹಾಗೆ ಕಾಂಗ್ರೆಸ್ ಗೆಲ್ಲತ್ತೆ ಅಂತ ಕಾಯ್ತಾ ಇದ್ದಾರೆ. ಯಾವ ಪಕ್ಷ ಗೆಲ್ಲತ್ತೆ ಅನ್ನೋದು ಖಂಡಿತ ಗೊತ್ತಿಲ್ಲ, ಗೆದ್ದಾದ ನಂತರ ಗೊತ್ತಾಗತ್ತೆ. ಯಾವ ಪಕ್ಷ ಗೆದ್ರೂ ಕೂಡ ಜನಗಳಿಗೆ ಸಹಾಯವಾಗಲಿ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಶೇರ್ ಮಾಡಿ. ಯಾಕಂದ್ರೆ ಎಷ್ಟೋ ಜನ ಮಹಿಳೆಯರು ಹಣವನ್ನ ಕಳ್ಕೊಂತಾ ಇದ್ದಾರೆ. ಅದು ಒಂದು ಕಾರಣಕ್ಕೋಸ್ಕರ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಈ ಟೈಟಲ್ ಏನು ಹಿಂಗೆ ಹಾಕಿದ್ದೀರಾ ಅಂತ ಕೇಳ್ಬೋದು. ಟೈಟಲ್ನ ಈ ಒಂದು ಕಾರಣಕ್ಕೋಸ್ಕರನೇ ಹಾಕಿರುವಂಥದ್ದು. ಎಷ್ಟೋ ಜನ ಮಹಿಳೆಯರು ಪಾಪ ಗೊತ್ತಿರಲ್ಲ ಅವರಿಗೋಸ್ಕರ, ಆ ಒಂದು ಕಾರಣಕ್ಕೋಸ್ಕರ ಪಾಪ ಅವರು ಕೂಡ ಲಾಸ್ ಆಗ್ತಾರೆ ಅಂತ ನನ್ನ ಅಭಿಪ್ರಾಯ. ಒಂದೊಂದು ರೂಪಾಯಿ ದುಡಿಯೋದು ತುಂಬಾನೇ ಕಷ್ಟ. ಅದು ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಮಕ್ಕಳು ಕೂಡ. ಈ ತುಂಬಾ ಜನ ತುಂಬಾ ಕಷ್ಟಪಟ್ಟೆ ದುಡ್ದಿರ್ತಾರೆ. ಯಾರಿಗೂ ಕೂಡ ಫ್ರೀಯಾಗಿ 1 ರೂಪಾಯಿ ಸಂಬಳನ ಎಲ್ಲೂ ಕೂಡ ಕೊಡಲ್ಲ. ಎಷ್ಟೇ ದೊಡ್ಡ ಕಂಪ್ನಿ ಆದ್ರೂ ಕೆಲಸ ಮಾಡಿದ್ರೇ ಸಂಬಳ ಬರುತ್ತೆ, ಬಿಟ್ರೆ ಫ್ರೀಯಾಗಿ ಎಲ್ಲೂ ಕೂಡ ಸಂಬಳ ಕೊಡಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ನನ್ನ ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ಗೆ ಹೊಸ ಚಾನಲ್ ಲಿಂಕ್ ಇದೆ, ದಯವಿಟ್ಟು ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಮತ್ತೊಮ್ಮೆ ಸಿಗೋಣ. ನಮಸ್ಕಾರ.